ಬರಗಾಲ ಬಿದ್ದಿತ್ರಿ. ಬರಗಾಲ ಬಿದ್ದಿತ್ತು. ರೈತ ಏನ್ ಮಾಡ್ದ? ತಪಸ್ಸಿ ಕುಂತ. ಒಂದ್ ನಿಮಿಷ ಕೇಳ್ರಿ ಅಲ್ಲಿ. ತಪಸ್ಸಿ ಕುಂತ ತಪಸ್ಸಿ ಕುಂತಕೊಳ್ಳೆ ಪರಮಾತ್ಮ ಪ್ರತ್ಯಕ್ಷ ಆದ. ಏನ್ ವರ ಬೇಕು ಕೇಳಪ್ಪ. ಇಲ್ರಿ, ಮತ್ತೆ ಮಳಿನ ಕೊಟ್ಟಿಲ್ಲ, ಮಳಿ ಬೇಕು, ಮಳಿ ಕೊಡ್ತೀನಿ, ಮತ್ತೆ ನನಗೇನು ಕೊಡ್ತೀನಿ ಅಂದ ಪರಮಾತ್ಮ ರೈತಗ. ರೈತ ಅಂದ ಏನ್ ಬೇಕಾದ ಕೇಳಿ ಕೊಡ್ತೀನಿ ಅಂದ. ಅವ ಇವ ವರ ಕೇಳಿ ಹೋಗ್ತಾನ. ಆಯ್ತು, ಏನಿಲ್ಲ, ನೀ ಏನ್ ಬಿತ್ತಿಯಲ್ಲ, ಬಿತ್ತಿದ್ರಾಗ ಬುಡಕಿಂದು ನೀ ತಗೋ, ಮ್ಯಾಲಿದು ನನಗ್ ಕೊಡ ಅಂದ ಪರಮಾತ್ಮ. ಯಾರಿಗೆ? ರೈತಗ. ರೈತ ಏನ್ ಬಿತ್ತಿದ? ಶೇಂಗಾ ಬಿತ್ತು ಬಿಟ್ಟಿನ್ರಿ. ಬುಡಕಿದ ಶೇಂಗಾ ರೈತಗಾತು, ಮ್ಯಾಲಿ ಹೊಟ್ಟ ಪರಮಾತ್ಮಗಾತು. ಭಯಂಕರ ಸಿಟ್ಟು ಬಂದ್ಬಿಡ್ತು. ಯಾರಿಗೆ? ಪರಮಾತ್ಮಗ. ಮತ್ತ ಬರಗಾಲ, ಮತ್ತ ಬರಗಾಲ, ಮತ್ತ ಇವ ಹೋಗಿ ರೈತ ಮತ್ತ ತಪಸ್ಸಿ ಕುಂತ, ಪರಮಾತ್ಮ ಪ್ರತ್ಯಕ್ಷ ಆದ. ಏ ಹೊಟ್ಟ ಮಳಿ ಕೊಡುದಿಲ್ಲ ನಿನಗ, ಯಾಕ ನನ್ನ ಮೋಸ ಮಾಡಿದೆ? ಏನ್ ಮೋಸ ಮಾಡೇನ? ಏ ಮತ್ ನನಗೆ ನೀ ಹೊಟ್ಟು ಕೊಟ್ಟಿದೆ, ನೀ ಏನ್ ಕೇಳಿ ಅದನ್ನ ಕೊಟ್ಟಿನಿ, ನೀ ಬೇಕಾದ ಕೇಳು, ನಾ ಕೊಡ್ತೀನಿ ಬಿತ್ತಿದ್ರಾಗ. ಆಯ್ತು, ಈ ಸಾರಿ ನೀನು ಬುಡಕಿಂದ ಆ ಆ ಈ ಸಾರಿ ಬುಡಕಿಂದ ನನಗ್ ಕೊಡು, ಮ್ಯಾಲಿನ ನೀರ್ ತಗೋ ಅಂದ. ಯಾರು? ಪರಮಾತ್ಮ ರೈತಗ. ರೈತ ಬಾಳ ಶಾಣೆ, ಏನ್ ಬಿತ್ತಿದ? ಜ್ವಾಳ ಬಿತ್ತು ಬಿಟ್ಟಿವ. ಮ್ಯಾಲಿ ಜ್ವಾಳ ರೈತಗಾತು, ಬುಡಕಿನ ಬಡ್ಡಿ ಪರಮಾತ್ಮಗಾತು. ಭಯಂಕರ ಸಿಟ್ಟು ಬಂದ್ಬಿಡ್ತು ಪರಮಾತ್ಮ. ಮತ್ತ ಬರಗಾಲ, ಮತ್ತ ರೈತ ತಪಸ್ಸು ಕೂತ, ಮತ್ತ ಪ್ರತ್ಯಕ್ಷ ಆದ ಪರಮಾತ್ಮ, ಒಟ್ಟ ಮಳಿನ ಕೊಡುದು ನಿನಗಂದ. ಯಾಕೆ ಕೊಡುದಿಲ್ಲ? ಏ ನನಗೆ ನೀನು ಬರೇ ಬಡ್ಡಿ ಕೊಟ್ಟಿದೆ, ನೀ ಏನ್ ಕೇಳಿ ಅದನ್ನ ಕೊಟ್ಟಿನಿ, ಬೇಕಾದ ಕೇಳಿ ಕೊಡ್ತೀನಿ ಅದು. ಮತ್ತೆ ಮತ್ತೇನ್ ಬೇಕು? ಏನಿಲ್ಲ, ನನಗೆ ನೀ ಮೋಸ ಮಾಡಿ ಅಂದ ಬಳಕ ಏನು ಬಿತ್ತಿಯಲ್ಲ, ಬುಡಕಿಂದು ನನಗೆ ಇರ್ಲಿ, ಮ್ಯಾಲಿದು ನನಗೆ ಇರ್ಲಿ ಪರಮಾತ್ಮ ಅಂದ. ಏ ಯಾರು ಬೇಡ ಅಂತಾರಂದ. ರೈತ ಬಾಳ ಶಾಣೆ, ಏನ್ ಬಿತ್ತಿದೆ? ಮೆಕ್ಕೆಜೋಳ ಬಿತ್ತು ಬಿಟ್ಟಿವ. ನಡುವಿನ ಮೆಕ್ಕೆಜೋಳ ರೈತಿಗಾತು, ಬುಡಕಿನ ಬಡ್ಡಿ ಮ್ಯಾಲಿ ರಾವದಿ ಪರಮಾತ್ಮಗಾತು. ಹಂಗ ದೇವ್ರಿಗೂ ಕೂಡ ಅಂಜಲಾರ ಮಕ್ಕಳದೀವಿ ನಾವು. ಆ ಅದಕ್ಕೆ ಒಂಜರ ಅಂಜರಿ ಅಂತ ಗಣೇಶ ಬಂದಾನ ಐದು ವರ್ಷ ಐದು ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಂಭ್ರಮ. ಇಪ್ಪತ್ತಾರು ವರ್ಷಗಳ ನಿರಂತರವಾಗಿ ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇವತ್ತು ಇವರಿಗೆ ಸಾಕಷ್ಟು ಕಲಾವಿದರನ್ನ ಕರೆಸಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಿದ್ರ ಅದು ನಮ್ಮ ಓಂ ಗಣೇಶ ಗೆಳೆಯರ ಬಳಗಕ್ಕೆ ಸಲ್ತದಂತ ಹೇಳ್ತಾ ನಿಮ್ಮಿಂದ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ಬರಲಿ. ಅವ್ರಿಗೆಲ್ಲರಿಗೂ ಕೂಡ ಗಣೇಶ ಆರೋಗ್ಯ, ಆಯಸ್ಸು, ಸಿರಿಸಂಪತ್ತನ್ನ, ಎಲ್ಲ ರೀತಿಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭವನ್ನು ಹಾರೈಸುತ್ತಾ ಈಗ ಮತ್ತೆ ಬರೋಣ ಬಾಳನ್ನ ಕರ್ಕೊಂಡು. ಹಾ ನಿಮ್ ನಿಮ್ಮ ಬಾಳು ಅಣ್ಣನ ಜನಪದ ತಿಂಡಿ ಮುಗಿತಕ ನಾ ಹಾಸ್ಯ ಮಾಡೋದಿಲ್ಲ. ಹ್ಮ್ ಹಾ ಎಣ್ಣ ರಗಡ ಆಗ್ಯದ, ಒಂದಿಟ್ಟು ಕಾಮಿಡಿ ಮಾಡಂದ ನಾವು ಮಾಡ್ತೀವಿ, ಸರಿನಾ? ಓಕೆ, ಇರ್ಲಿ. ನಡು ನಡು ಮಧ್ಯೆ ಹಾಸ್ಯ, ಸಂಗೀತ, ನೃತ್ಯ ಎಲ್ಲ ಜೊತೆ ಕೂಡ ಜನಪದ ಹಾಡುಗಳನ್ನು ನಿಮಗಾಗಿ ತೆಗೆದುಕೊಂಡ್ ಬರ್ತೇವೆ. ಈಗ ಕೇಳಿ ಆನಂದಿಸಿ ಒಂದು ಸುಂದರವಾಗಿರ್ತಕ್ಕಂಥ ಮತ್ತೊಂದು ಜನಪದ ಗೀತೆಗೆ ಧ್ವನಿ ಆಗ್ತದ್ರೆ ನಮ್ಮ ಬಾಳು ಅಣ್ಣಾಜಿಯವರು ಬರ್ಲಿ. ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಬಾಳು ಬೆಳಗುಂದಿ ಅವರಿಗೆ.